ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಪೂರ್ಣ ಪಂದ್ಯ ವೇಳಾಪಟ್ಟಿ. ದಿನಾಂಕ, ಪಂದ್ಯ, ಸ್ಥಳ. ಹತ್ತೊಂಬತ್ತು ಫೆಬ್ರವರಿ ಪಾಕಿಸ್ತಾನ ವಿರುದ್ಧ ನ್ಯೂಜಿಲ್ಯಾಂಡ್, ಕರಾಚಿ. ಇಪ್ಪತ್ತು ಫೆಬ್ರವರಿ ಬಾಂಗ್ಲಾದೇಶ ವಿರುದ್ಧ ಭಾರತ, ದುಬೈ. ಇಪ್ಪತ್ತೊಂದು ಫೆಬ್ರವರಿ ಅಫ್ಘಾನಿಸ್ತಾನ ವಿರುದ್ಧ ದಕ್ಷಿಣ ಆಫ್ರಿಕಾ, ಕರಾಚಿ. ಇಪ್ಪತ್ತೆರಡು ಫೆಬ್ರವರಿ ಆಸ್ಟ್ರೇಲಿಯಾ ವಿರುದ್ಧ ಇಂಗ್ಲೆಂಡ್, ಲಾಹೋರ್. ಇಪ್ಪತ್ಮೂರು ಫೆಬ್ರವರಿ ಪಾಕಿಸ್ತಾನ ವಿರುದ್ಧ ಭಾರತ, ದುಬೈ. ಇಪ್ಪತ್ನಾಲ್ಕು ಫೆಬ್ರವರಿ ಬಾಂಗ್ಲಾದೇಶ ವಿರುದ್ಧ ನ್ಯೂಜಿಲ್ಯಾಂಡ್, ರಾವಲ್ಪಿಂಡಿ. ಇಪ್ಪತ್ತೈದು ಫೆಬ್ರವರಿ ಆಸ್ಟ್ರೇಲಿಯಾ ವಿರುದ್ಧ ದಕ್ಷಿಣ ಆಫ್ರಿಕಾ, ರಾವಲ್ಪಿಂಡಿ. ಇಪ್ಪತ್ತಾರು ಫೆಬ್ರವರಿ ಅಫ್ಘಾನಿಸ್ತಾನ ವಿರುದ್ಧ ಇಂಗ್ಲೆಂಡ್, ಲಾಹೋರ್. ಇಪ್ಪತ್ತೇಳು ಫೆಬ್ರವರಿ ಪಾಕಿಸ್ತಾನ ವಿರುದ್ಧ ಬಾಂಗ್ಲಾದೇಶ, ರಾವಲ್ಪಿಂಡಿ. ಇಪ್ಪತ್ತೆಂಟು ಫೆಬ್ರವರಿ ಅಫ್ಘಾನಿಸ್ತಾನ ವಿರುದ್ಧ ಆಸ್ಟ್ರೇಲಿಯಾ, ಲಾಹೋರ್. ಒಂದು ಮಾರ್ಚ್ ದಕ್ಷಿಣ ಆಫ್ರಿಕಾ ವಿರುದ್ಧ ಇಂಗ್ಲೆಂಡ್, ಕರಾಚಿ. ಎರಡು ಮಾರ್ಚ್ ನ್ಯೂಜಿಲ್ಯಾಂಡ್ ವಿರುದ್ಧ ಭಾರತ, ದುಬೈ. ನಾಲ್ಕು ಮಾರ್ಚ್ ಸೆಮಿಫೈನಲ್ ಒಂದು, ದುಬೈ. ಐದು ಮಾರ್ಚ್ ಸೆಮಿಫೈನಲ್ ಎರಡು, ಲಾಹೋರ್. ಒಂಬತ್ತು ಮಾರ್ಚ್ ಫೈನಲ್ ಲಾಹೋರ್ ಅಥವಾ ದುಬೈ.